ಹಾಯ್, ನಮಸ್ಕಾರ. ನಾನು ನಿಮಗೆ ಒಂದು ಹಣ್ಣು ತೋರಿಸ್ತಾ ಇದ್ದೀನಿ. ಈ ಹಣ್ಣು ಯಾರಿಗೆ ಗೊತ್ತಿಲ್ಲ ಹೇಳಿ? ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುವಂತಹ ಹಣ್ಣು. ಇದರಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ರೆ ಆಹಾ, ಜೀವಕ್ಕೆ ತಂಪಾಗುತ್ತೆ. ಹೊರಗಡೆ ತುಂಬ ಬಿಸಿಲಿರೋದ್ರಿಂದ ನಾವು ಹೊರಗಡೆಯಿಂದ ಮನೆಗೆ ಬಂದರೆ ಏನಾದರೂ ಜ್ಯೂಸ್ ಕುಡಿಬೇಕಪ್ಪ ಅಂತ ಅನಿಸುತ್ತೆ, ಅಷ್ಟು ಬಿಸಿಲಿದೆ ಇವಾಗ. ಎಲ್ರೂ ಈ ಟೈಮಲ್ಲಿ ಈ ಥರ ಹಣ್ಣಿನ ಜ್ಯೂಸು, ಲೆಮನ್ ಜ್ಯೂಸು, ಎಳ್ನೀರು, ಮಜ್ಜಿಗೆ ಈ ಥರದ್ದನ್ನೇ ಜಾಸ್ತಿ ಕುಡಿದು ದೇಹನ ತಂಪಾಗಿಟ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನಿವಾಗ ಇದರಿಂದ ಜ್ಯೂಸ್ ಮಾಡ್ತೀನಿ, ಬನ್ನಿ ನೋಡೋಣ.
ಫಸ್ಟು ಹಣ್ಣನ್ನು ನೀಟಾಗಿ ತೊಳ್ಕೊಂಡು ಸೆಂಟ್ರಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿ ಅದರಲ್ಲಿ ಸೆಂಟ್ರಲ್ಲಿ ಸಣ್ಣ ಸಣ್ಣ ಬೀಜಗಳಿರುತ್ತೆ, ಅದನ್ನು ಒಂದು ಸ್ಪೂನಿಂದ ಎಲ್ಲ ತೆಗಿತಾ ಇದ್ದೀನಿ. ತೆಗೆದು ಅದನ್ನು ಹಾಕ್ಬಿಡ್ಬೇಕು, ಆಚೆ ಹಾಕಬೇಕು. ಅದನ್ನು ಜ್ಯೂಸಲ್ಲಿ ಹಾಕೋಂಗಿಲ್ಲ, ಆಚೆ ಹಾಕಬೇಕು. ಮತ್ತು ಅದೇ ಸ್ಪೂನಿಂದ ಹಣ್ಣನ್ನು ನೀಟಾಗಿ ತೆಗಿಬೋದು. ಅದೇ ಥರ ಈ ಥರ ನೀಟಾಗಿ ತೆಗೆದು ಒಂದು ಜಾರಲ್ಲಿ ಹಾಕೋತಾ ಇದ್ದೀನಿ. ಸಿಪ್ಪೆ ಒರಿಬೇಕು ಅಂತ ಏನಿಲ್ಲ, ಅದನ್ನು ಅದೇ ಥರ ಸ್ಪೂನಿಂದನೇ ಹಣ್ಣನ್ನು ಮಾತ್ರ ತೆಗಿಬೋದು. ತೆಗೆದು ನಾನು ಜಾರಲ್ಲಿ ಹಾಕೋತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ನಮಗೆ ಸಕ್ಕರೆ ಬೇಕಾದರೆ ಸಕ್ಕರೆ, ಬೆಲ್ಲ ಬೇಕಾದರೆ ಬೆಲ್ಲ, ಇಲ್ಲ ಎರಡೂ ಮಿಕ್ಸ್ ಮಾಡಿ ಹಾಕೋಬೋದು. ನಾನು ಎರಡೂ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಬೆಲ್ಲ ಸಕ್ಕರೆ ಹಾಕಿ ಈ ಥರ ಗ್ರೈಂಡ್ ಮಾಡ್ಕೋಬೇಕು. ನಿಮಗೆ ನೀರು ಯಾವ ಲೆವೆಲ್ಗೆ ಬೇಕೋ ಅದಕ್ಕೆ ನೀರನ್ನ ಹಾಕ್ಕೊಳ್ಳಿ. ತುಂಬ ಗಟ್ಟಿಯಾದರೂ ಚೆನ್ನಾಗಿರಲ್ಲ, ತುಂಬ ತೆಳು ಆದರೂ ಚೆನ್ನಾಗಿರಲ್ಲ. ನಾನಿವಾಗ ರುಬ್ಬಿ ಅದನ್ನು ಒಂದು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ನಾನು ಇದಕ್ಕೆ ಸ್ವಲ್ಪ ಲೆಮನ್ ಸೇರಿಸ್ತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ಮಾತ್ರ ಲೆಮನ್ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ನಾನು ಇದಕ್ಕೆ ಒಂದು ಹೋಳು ಲೆಮನ್ ಹಾಕೋತಾ ಇದ್ದೀನಿ. ಅದನ್ನು ಮಿಕ್ಸ್ ಮಾಡಿ ಒಂದು ಲೋಟಕ್ಕೆ ಹಾಕ್ಕೊಂಡು ನಿಮಗೆ ಬೇಕಾದರೆ ಐಸ್ ಹಾಕೋಬೋದು, ಐಸ್ ಕ್ಯೂಬು. ನನಗೆ ತಣ್ಣಗಿರೋ ಜ್ಯೂಸ್ ಅಂದರೆ ತುಂಬ ಇಷ್ಟ. ನಾನು ಅದಕ್ಕೆ ಒಂದು ಐಸ್ ಹಾಕ್ ಕ್ಯೂಬ್ ಹಾಕ್ತಾಯಿದ್ದೀನಿ. ಐಸ್ ಕ್ಯೂಬ್ ಹಾಕ್ಕೊಂಡು ಕುಡಿದ್ರೆ ಸೂಪರಾಗಿರುತ್ತೆ.
ಸೂಪರಾಗಿದೆ. ಯಾರಿಗೆಲ್ಲ ಈ ಕರ್ಬೂಜ ಹಣ್ಣಿನ ಜ್ಯೂಸ್ ಇಷ್ಟ ಅಂತ ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.